ಸಾಂಗ್ ಹೇಳು.
ಜನ್ಮಕ್ಕ ನಾಚಿಕೆ ಬರಬೇಕ ಮದ್ವಿ ಆಗಾಕ, ತೋರ್ನಳ್ಳಿ ಹುಡುಗನ ಹೆಸರ ಬರ್ಕೊನ ಸುರಿಗೆ ಸುತ್ತಾಕ, ಹೋರಿಲವರ್ ಪ್ರೀತಮ್.
ಮಸ್ತ್ ಜಳಕ ಮಾಡಿ ಫುಲ್ ರೆಡಿ ಆಗಿಬಿಟ್ಟಿದ್ನು ಸಾವ್ಕಾರ. ಇವತ್ತೈತಿ ಮಸ್ತ್ ಬಗ್ಗೆ ಹನುಮಪ್ಪಜನ್ ವಾರ ಶನಿವಾರ. ಹೊಟ್ಟೆ ಹಸುವಾಗಿದ್ದವು. ಬೆಳಿಗ್ಗೆ ಎದ್ದಿಲ್ಲ ಲಗುಟ, ಒಂಬತ್ತು ಗಂಟೆಗೆ ಎದ್ದನು. ಚಾ ಬೇಕಾಗಿತ್ತು ನಮ್ಮ ಅವ್ವ, ಚಾ ಮಾಡೋಣ ನಮ್ಮ ಅವ್ವ ಚಾ ಮಾಡ ಚಾನು ಮಾಡಕ್ಕಿಲ್ಲ ಅನ್ನೋದು. ಯಾವ ಚಾ ಮಾಡ್ಕೊಡ್ಲಕ್ಕ?
ಚಾ ಯಾರು ಈಗ ಯಾರು ಮಾಡ್ತಾರ? ಈಗ ಚಾ ಅರಿವತ್ತದ ಕುಡಿಯೋದ್ ಬಿಡ್ ಚಾ. ಈಗ ಊಟ ಮಾಡ್ಕೊ, ಅಡಿಗೆ ಮಾಡಿದೆ.
ಹಾ.
ಅಡಿಗೆ ಮಾಡಿದೇನ, ಊಟ ಮಾಡಿ.
ಯಾವ ಊಟ ಮಾಡೋದೊಂದ್ ಮಾತು ಬೇರೆ ಕರೆ.
ಹಾ.
ನಾ ಚಾ ಬೇಕಲಕ್ಕ, ಚಾ ಇಲ್ಲ ಜೀವನ ನಡೆಯಂಗಿಲ್ಲ ನಮ್ದ.
ಇಲ್ಲ ಇಲ್ಲ, ನಾ ಚಾ ಮಾಡಂಗಿಲ್ಲ.
ಹಾ.
ನೀವ್ ಬೇಕಾದ್ರ ಮಾಡ್ಕೊಂಡ್ ಕುಡಿ. ನೀವ್ ಬೇಕಾರ ಚಾ ಬೇಕಾರ ಐದ್ ಗಂಟೆಕ ನಾ ಆರ್ ಏಳಕ್ಕೆ ಅಂದ್ರೆ ಹೇಳ್ಬೇಕು ನೋಡ್ ನಮ್ಮ ಮನ್ಯಾಗ ಚಾ ಬೇಕಾರ.
ಆ, ನಾಳಿಂದ ಹೇಳ್ತೇವ ತಗೋ.
ಇಲ್ಲ ಇಲ್ಲಪ್ಪ, ನಮ್ಮ ಮಾಡೋದು ನೋಡ್ ನಮ್ಗೆ.
ಈಗ ಹೆಂಗ ಚಾ ಮಾಡು, ನಾಳಿಂದ ಹೇಳ್ತೇವ ಅಣ್ಣ. ಇಲ್ಲಿ ನೋಡಿವ, ಇಲ್ಲಿ ನೋಡಿಲ್ಲ.
ನಾನ್ ನೋಡಲ್ಲ. ಹ್ಮ್.
ನಮ್ಮ ಶಾನೆ, ನಮ್ಮ ಶಾನೆ ಯವ್ವ, ಇಲ್ಲ
ಇಲ್ಲಪ್ಪ ಇಲ್ಲಪ್ಪ, ನಂಗೆ ರಮಸ್ ಬನ್ನಿ, ನಾ ಮಾಡಂಗಿಲ್ಲ ಚಾ ಈಗ. ನಾ ಚಂತಾಕ ಚಂತಾಕ ಅದನ್ನ ಮಾಡ್ಲೇನ?
ಒಂದ ಕಪ್, ಒಂದ ಕಪ್, ಒಂದು ಒಂದ ಕಪ್ ಚಾ ಕೊಡು, ಒಂದು ಒಂದ್ ಕಪ್ ಚಾ ಮಾಡ.
ಇಲ್ಲ, ಚಪಾತಿ ಮಾಡೋದನ್ನ ಊಟ ಮಾಡ್ಕೊ.
ಹಾ. ಯವ್ವ, ಒಂದ್ ಕಪ್ ಚಾ ಮಾಡ.
ನೀನು ನಂಗ್ ಮಾಡ್ಕೊಡ್ಬೇಕು. ಹ್ಮ್.
ಒಂದ ಕಪ್, ಒಂದ್ ಕಪ್ ಚಾ ಮಾಡಿ ಯವ್ವ.
ಇಲ್ಲ.
ಒಂದ್ ಕಪ್ ಹೇಳತನ ಬಾಳ ಯಾಕ ನಿನಗ? ಒಂದ್ ಕಪ್ ಚಾ ಮಾಡ್ಕೊಡ.
ಮಾಡಂಗಿಲ್ಲ.
ಹಾ.
ನಮ್ಮ ಮಧ್ಯದಾಗ ಚಾ ಮಾಡೋದಿಲ್ಲ ಹತ್ತು.
ಮಧ್ಯಾಹ್ನ ಆಗಿಲ್ಲ, ಹತ್ತು ಗಂಟೆಗೆ ಇದ್ದೀನ. ಗುಡ್ ಮಾರ್ನಿಂಗ್ ಹನ್ನೆರಡು ಗಂಟೆ ಮಟ್ಟ ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳ್ತಾರೇನ?
ಗುಡ್ ಮಾರ್ನಿಂಗ್ ಹೇಳ್ತಾರ, ದಗದಿಲ್ದಾರ ಅವ್ರು.
ದಗದಿಲ್ದಾರೆ ಗುಡ್ ಮಾರ್ನಿಂಗ್ ಹೇಳ್ತಾರು.
ನಿನ್ನಂತಾರಲ್ಲ.
ಯವ್ವ ಯವ್ವ, ನಿನಗ ಆ ತಿನ್ನಾಕ ತಗೊಂಡ್ ಕೊಡ್ತಾನೋ.
ಹ್ಮ್ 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 ನಂಗೇನ್ ಬೇಡ.
ಮಸ್ತ್ ಬಗ್ಗೆ ಒಂದ್ ಕಪ್ ಚಾ, ಬಿಸಿ ಬಿಸಿ ಚಾ ಮಾಡ್ಕೊಡು. ಹನುಮ ಪಜ ಹೊಂಟಿದನ, ಹನುಮ ಪಜ ಶಿಟ್ ಮಾಡ್ತಾನ. ಮತ್ತ ಅವ್ನ ಕಡೆ ಹೋಗೋತಾಗ ಎನರ್ಜಿ ಬೇಕು.
ನೋಡಪ್ಪ, ನಿನ್ನ ಮಾಡ್ಕೊಂಡ್ ಕುಡಿ ಆದ್ರ ಕುಡಿ, ಇಲ್ಲಾರ ಊಟ ಮಾಡ. ನಾ ಈ ಹೇಳ್ದ ಚಾ ಮಾಡಂಗಿಲ್ಲ.
ಇದೊಳ ಕತೆ ಆತ್ಲ. ಚಾ ಬೇಕೇ ನಂಗೆ ಈಗ. ಚಾ ಇಲ್ಲ ಹೆಂಗ ಅದ ಹೇಳ ನೋಡು.
ಇಲ್ಲ ಇಲ್ಲ ಇಲ್ಲ, ಚಾದ ಯಾವಾರ ಇಲ್ಲ ನಮ್ ಕಡೆ ಈಗ ಸದ್ಯಕ್ಕೆ. ಅರವತ್ತ ಆರ್ ಕಾಯಿ ಏಳ್ ಕಾಯಿ ಆದ್ರ ಚಾ, ಇಲ್ದ್ರ ಕೈ ಇಲ್ಲ.
ನೋಡಪ್ಪ ಸಾವ್ಕಾರ, ನೋಡಪ್ಪ ಸಾವ್ಕಾರ, ಚಾ ಇಲ್ದ ಜೀವನ ನಡೆಯಂಗಿಲ್ಲ ನಮ್ದ ನಿಮ್ದ. ನಮ್ಮ ಅವ್ವ ಚಾನ ಮಾಡೋಳ ನಮಗ. ಏ ಯಾವ ಇವತ್ ಬಾ ಡೈಲಿ ಬ್ಲಾಗ್ ಮಾಡತಾನ ಮಸ್ತ್ ಪಕ್ಕಿ.
ಮಾಡಿಲ್ಲ ನಾ.
ಇವತ್ತ ಚಾ ಮಾಡ, ಹಿಂಗ ಜಗಳ ತೆಗಿಬೇಡ ಫಸ್ಟ್ ಫಸ್ಟ್.
ಪೈಲ ಊಟ ಮಾಡ.
ಹಾ.
ಪೈಲ ಊಟ ಮಾಡ.
ಏ ಚಾ ಮಾಡ ಫಸ್ಟ್.
ಏ ಊಟ ಮಾಡ ಪೈಲ.
ಚಾ ಮಾಡ.
ಉಂಡ್ ಬಳಕ ಅಂತ ನೋಡೋಣ.
ಯವ್ವ, ಚಾ ಮಾಡ.
ಎಲ್ಲೋ.
ಚಾ ಮಾಡ ಹೇಳ್ತಾನ ಕೇಳ, ಚಾ ಮಾಡ.
ನಾ ಮಾಡಂಗಿಲ್ಲ.
ಹಾ.
ಹ್ಮ್. ನಮ್ ಬ್ಯಾಸರ ತಮ್ಮ, ನಮಗ್ ಚಾ ಮಾಡೋದಂದ್ರ ಬ್ಯಾಸರ ನನಗ್. ನಾನ್ ಮೊದ್ಲ ಅಡಿಗೆ ಮಾಡಿ ಕೆಲ್ಸ ಮಾಡಕ್ ಹೋಗ್ಬಾರ್ದ ನಾ.
ನಮ್ಮ ಶಾನೆ, ನಮ್ಮ ಅವ್ವ ಸಣ್ಣಕ್ಕೆ ಹೇಳ್ರಿ ಮಸ್ತ್ ಪಕ್ಕಿ. ಈಗ ನನ್ ಮಾತು ಹೆಂಗ್ ಕೇಳ್ತಾ ನೋಡ ಯವ್ವ.
ಹ್ಮ್.
ಆ, ಯವ್ವ, ಒಂದು ಕಪ್ ಚಾ ಮಾಡ ಮಸ್ತ್. ನಮ್ಮ ಶಾನೆ, ನಮ್ಮ ಶಾನೆ.
ಆ.
ಒಂದ್ ಕಾಲ್ ಎಕ್ಸ್ಟ್ರಾ ಒತ್ತು ಕೊಡ್ತೇನೆ ತಗೋ ಇವತ್ತು ನೈಟ.
ಹ್ಮ್ ಹ್ಮ್.
ಹಾ. ಮಾಡ್ತಿ?
ನೋಡೊಂದ್ಸರಿ.
ಯವ್ವ, ಅಗ್ರಿಮೆಂಟ್ ಆಗೈತೆ, ಚಾ ನೀ ಮಾಡ್ಬೇಕಂತ ಹೇಳಿ. ನಾನು ನಿನ್ ಕಾಲು ಒರೆಸೋನು, ನೀ ನಂಗೆ ಚಾ ಮಾಡ್ಕೊಡ್ಬೇಕ. ಅಗ್ರಿಮೆಂಟ್ ಆಗೈತೆ ಅದ್ ನಿಮ್ ಫಸ್ಟ್.
ಹ್ಮ್ ಹ್ಮ್.
ಹಾ ಹಾ.
ಹ್ಮ್
ಏನು
ನೋಡೋಣ ಸರಿ ಅಂತ ಇನ್ನ ನೀನ್ ನೋಡ ಬಂದ್ ದಿನ ದಿನ ಹಿಂಗ್ ಕಾಡೋದ್ರ ಇಲ್ಲ ನೋಡ್ ನಮ್ ಕಡೆ ಚಾ, ಮಧ್ಯಾಹ್ನಕ್ಕೆ ಚಾ ಹರಿವತ್ತು ಅಡಿಗೆ ಮಾಡೋದು ನಮ್ಗೆಲ್ಲ ಟೆನ್ಷನ್ ನಡಿ ಕಡೆ.
ಯಾವ ದಿನ ದಿನ ಅಲ್ಲೇ ದಿನ ಹೇಳ್ತಾನಲ್ಲ ಲಘುಟ, ಇವತ್ತ ಲೇಟ್ ಆಗಿತ್ತಪ್ಪ.
ನೀ ಲೌಟ್ ಹೇಳಂದ್ರೆ ಹೇಳೋದು ರಾತ್ರಿ ಹೇಳ್ತಿ, ಅಯ್ಯೋ ನಾ ಆಳ್ ಕೇಳ್ತಾನು, ನಾವ್ ದೇವ್ರ ಪೂಜೆ ಮಾಡ್ತೇವೆ ಜಳಕ ಮಾಡಿ ಅಂತ ಹೇಳ್ತಿ.
ನೋಡಿ ಈಗ ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ನೋಡಿ, ಎಲ್ಲ ಪ್ರಕಾರ ಎಲ್ಲ ರೂಲ್ಸ್ ವಾಪಸ್ ಇದಾನ.
ಒಂಬತ್ತು ಹತ್ತಾದ್ರೂ ಪೂಜೆ ಇರೋದು ಮತ್ತೆ.
ದೇವ್ರ ಪೂಜೆನ ಮಾಡಿದಾನ, ಹಾ ಮತ್ತ ಜಳಕಾನು ಮಾಡಿದಾನ, ಎಲ್ಲ ರೆಡಿ ಆಗಿದಾನ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಲಘು ಎದ್ದಿಲ್ಲ ಒಂದ್ ಮಾತು ಅಂದ್ರ ಒಂದ್ ಮಾತು ತಪ್ಪಾಗೈತೆ.
ನಮ್ಮ ತಪ್ಪು ಮಾಡೋದಿಲ್ಲ ನೋಡ್ ನಮ್ ಕಡೆ.
ಯಾವ ಒಂದ್ ಕಪ್ ಚಾ ಕೇಳತ್ತಲ್ಲಕ್ಕ, ಬಾಳ ಏನ್ ಕೇಳತ್ತಾನ ಹೇಳಿ ನಿನಗ?
ದೊಡ್ಡ ಆದ್ರ ಅದನ್ನ ಮಾಡೋದೇನ್ ಬರೇ
ಇದೊಳ್ಳೆ ಕತೆ ಆತ್ಪ. ನಮ್ಮ ಶಾನೆ ಚಾ ಮಾಡ್ತೈತಿ ನೋಡ ಈಗ ಮೂ ಮೂರ್ ಅನ್ನೋದ್ರಾಗ ಚಾ ಮಾಡ್ತೈತಿ. ಒಂದು ಎರಡು ಚಪಾತಿ ತಿ- ನಾ ಈಗ ಚಾ ಮಾಡಿದೆ ಅಂದ್ರೆ ಊಟ ಮಾಡವಿಲ್ಲ, ಊಟನ ಮಾಡಂಗಿಲ್ಲ ನಾನು.
ಚಪಾತಿ ಮಾಡೋದೇನ್ ನಾವು ಉಣ್ ಚಪಾತಿ ಮಾಡೋದ ನೀ.
ನಾ ಹನುಮಪ್ಪ ಗುಡಿಯಾಗ ನಂಗೆ ಹೆಂಗಾರು ಉಣ್ಣಾಕ್ ಕೊಡ್ತಾರೆ ಇವತ್ತಲ್ಲಿ, ಶನಿವಾರ ಐತಿ, ಮಸ್ತ್ ಮಹಾಪ್ರಸಾದ ಇರ್ತೈತೆ.
ಹ್ಮ್
ನೀಗ ನೀನ ಊಟದ ಟೆನ್ಷನ್ ಇಲ್ಲ ನನಗೆ. ಊಟದಲ್ಲಿ ನಾನು
ಇದು ಒಂದ ದಿನ ನೋಡೋಣ ಮಾಡಿಕೊಡಕ್ಕೆ.
ನೋಡುವ, ಊಟದ ಟೆನ್ಷನ್ ಇಲ್ಲ ನಮಗ. ಊಟದ ಅಲ್ಲಿ ಗುಡಿಯಾಗ ಅಗ್ರಿಮೆಂಟ್ ಆಗೈತೆ, ಅಲ್ಲಿ ಮಸ್ತ್ ಬಗ್ಗೆ ಊಟ ಸಿಗ್ತೈತೆ ನಮಗ. ಊಟದ ಇವತ್ತಿನ ಮಧ್ಯದ ಏನ್ ಪಾರ್ ಬೀಳೋದೈತೆ.
ನಿಂದ್ ಒಂದ್ ದಿನ ನೋಡ ನಾ ಚಾ ಮಾಡ್ಕೊಡ, ನಾಳಿಂದ ನೀನ ಮಾಡ್ಕೊಡ್ಬೇಕು ನನಗ.
ಹಾ ಸೀತಾ ಸಾವ್ಕಾರ ನಮ್ಮವ್ವ ಚಾ ಮಾಡತ್ತಾಳ ನೋಡ್ರಿ.
ನಿನ್ ನೀನ ಮಾಡ್ಬೇಕ್ ಚಾ.
ನಮ್ಮವ್ವ ಬಾಳ ಚಲೋ ಅದಾಳ್ರಿ, ಬೆಂಕಿ ಬೆಂಕಿ ನಮ್ಮವ್ವ. ಯವ್ವ
ಹ್ಮ್ ಮಾಡ್ಕೊಡ್ತೀನಿ ಸರಿ ಒಂದ್ ಹೊಟ್ಟೆ.
ಹಾ ಮಾಡ್ ಮಾಡ್.
ನಾಳಿಂದ ಮಾಡೋದಿಲ್ಲ ನಾ ಎಳೆ ಮಾಡಿ ಹತ್ರ ಚಾ.
ಹಾ
ಲಘು ನಮ್ ತೊಡಿ ಚಾ ಕುಡುದಿ ಚಾ ಡೈರೆಕ್ಟ್ ಊಟ ಮಾಡೋದು, ಕೆಲ್ಸಕ್ಕೆ ಹತ್ತೋದು.
ಹಾ ಏನ್ ಟೆನ್ಷನ್ ಇಲ್ಲ, ಸ್ವಲ್ಪ ರಮೇಶ್ ಇದ್ದಿಲ್ಲ ತಾನ ಮಾಡ್ಕೊಡ್ತಾಳ ನಮ್ಮವ್ವ, ಬಾಳ ಚೆನ್ನಾ ಅದ. ಇಲ್ಲವ ಬರ್ಬರ ಐತಿಲ್ಲವ
ನಾನು ಹೇಳಲ್ಲ ಈಗ ಬರಬರ ಸರಿ
ಯಾರ ರಮೇಶ್ರ ತಾನ ಮಾಡ್ಕೊಡ್ತಾಳ್ರಿ ಸಾವ್ಕಾರ. ಹೊಂಟ ಆಗರಿ ಇಲ್ಲ. ಚಾ ಕುಡ್ದು ಅಂದ್ರ ನಾವ್ ಹಗರ್ ಇರ್ತೀವಪ್ಪ. ಚಾ ಕುಡ್ದು ಅಂದ್ರ ಎನರ್ಜಿ ಇರ್ತೈತಿ ಮಂಡ್ಯಾಗ ಮಯಾಗ ಮನೆ. ಮಸ್ತ್ ಪಕ್ಕಿ ಈಗ ನೋಡ್ರಿ ಸುಸಾತಾಳು
ಕುಡಿ.
ನೋಡಿ ಸಾವ್ಕಾರ, ಬಿಸಿ ಬಿಸಿ ಚಾ ಮತ್ತು thanks ಅವ, thanks ಚಾ ಮಾಡಿದ್ದಕ್ಕ.
ಹ್ಮ್ ಹ್ಮ್ ಆಯ್ತು ತಗೋ, ಇವತ್ತೊಂದ್ ದಿನ ಮಾಡಿ, ನಾಳೆ ನಿನ್ನ ಮಾಡ್ಬೇಕು. ಎಳೆ ಮಾಡಿ ಇದ್ದಿ ನೀ ಮಾಡೋದು, ಲೌಟ್ ಇದ್ದಿ ನಾ ಮಾಡೋದು.
ನೋಡವ, ಒಂದಿನ ಚಾ ಮಾಡೋದ್ ನಾನ, ಒಂದಿನ ಚಾ ಮಾಡೋದ್ ನೀನ. ಹಾ
ಬಾಲ ಹಚ್ಬೇಡ, ಎಳೆ ಮಾಡಿ ಎದ್ರ ನೀನೇ ಮಾಡ್ಬೇಕು, ಲೌಟ್ ಎದ್ರ ನಾ ಮಾಡ್ಕೊಡ್ತೀನಿ.
ಹಾ ಹಾ ಸಾವ್ಕಾರ ಹೊಡಿ. ಸಾವ್ಕಾರ ಇವತ್ತಿನ ಪಿಕ್ಚರ್ ಅಂದ್ರ ಮಸ್ತ್ ಬಗ್ಗೆ ನಾ ಬಂದಿನಪ್ಪ ತೋರಣಹಳ್ಳಿ. ನಮ್ಮ ಚಿಕ್ಕೋಡಿ ತಾಲೂಕೊಳಗ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕೊಳಗ ಫೇಮಸ್ ಆಗಿರೋ ತೋರಣಹಳ್ಳಿ ಹನುಮಪ್ಪ ಅಜ್ಜಕ್ ಬಂದಿನ್ರಿ. ಮಸ್ತ್ ಬಗ್ಗೆ ನಮ್ದು ಹುಲಿ ಇಲ್ಲಿ ತಾನು ಇಲ್ಲಿ ನೋಡ್ರಿ, ಟವರ್ ಅದ ನೋಡಿ. ಟವರಲ್ಲಿ ಏನಂತಾರೆ ಇವಕ್ಕೆ, ಕರೆಂಟ್ ತಾರಗ ವಿದ್ಯುತ್ ವಿಮಾನಗಳು ಏನಂತಾರಲ್ಲ ಇವ್ ಚಕ್ರಗಳು ಎಲ್ಲ ಇಲ್ಲದ ಕಂಟಿನ್ಯೂ, ಎಲ್ಲ ಕಡೆ ಕಂಟಿನ್ಯೂ ನೋಡ್ಬೋದು ನೀವು. ಸೊ ಈ ಕಡೆ ಇಲ್ಲೇ ಒಂದು ಕಾಣಕತ್ತೈತಿ, ಇಲ್ಲಿ ಒಂದು ಐತಿ ನೋಡಿ ಗಿಡದಾಗ. ಸೊ ಇದ್ರ ನಡು ನಿಂತ್ಕೊಂಡು ಇಂಟ್ರೊಡಕ್ಷನ್ ಕೊಡಕತ್ತಾನ ಸಾವ್ಕಾರ. ಮಸ್ತ್ ಪಕ್ಕೆ ಅವ್ನ ಗಾಳಿ ಬಿಟ್ಟೈತಿ, ತಂಪಾದ ಗಾಳಿ, ಮಳಿ ಇಲ್ಲಿ ಇವತ್ತ. ಭಾಳ ದಿನ ಆದ್ರೂ ಡೈಲಿ ಬ್ಲಾಗ್ ಮಾಡತ್ತನು. ಡೈಲಿ ಬ್ಲಾಗ್ ಒಳಗೆ ಹನುಮಪ್ಪ ಜನ ದರ್ಶನ ಮಾಡ್ಕೊಂಡು ಪಿಕ್ಚರ್ ಚಾಲೂ ಮಾಡೋ ಸಾವ್ಕಾರ. ಪಾಟ್ನ ನಡೆ ಹೋಗೋಣ, ಲೇಟ್ ಆಗೈತೆ ಮೊದ್ಲ, ಹಸು ಆಗಿದಾವು. ಮಸ್ತ್ ಪಕ್ಕೆ ಅಲ್ಲಿ ಊಟನೂ ಇರ್ತೈತಿ ಇವತ್ತು, ಯಾಕಂದ್ರೆ ಶನಿವಾರ ಐತಿ, ಮನೆಗಂಡ ಮಂದಿ ಬಂದ್ಬಿಟ್ಟಿರ್ತಾರೋ. ಹಾಂ ಬಾ ಸಾವ್ಕಾರ, ಭಾಳ ಮಾತಾಡೋದು ಬೇಡ, ಹೋಗಿ ಮಸ್ತ್ ಬಕ್ಕಿ ದೇವ್ರ ದರ್ಶನ ಮಾಡ್ಕೊಂಡು. ಯಪ್ಪ ಊತಿ ಕಟ್ಟೈತಿ ಇಲ್ಲಿ ದೇವ್ರ, ಎಂತ ದೊಡ್ಡದೈತಿ ನೋಡು ಮರಯ, ಯಾವ ನಮ್ನೆ ಐತಿ ನೋಡು ಸಾವ್ಕಾರ. ಇಲ್ಲ ಐತಿ ನೋಡು, ಕಾಣೈತಿನ ಸಾವ್ಕಾರ, ನಿಂಗೆ ಕಾಣಂಗಿಲ್ಲ ಬಿಡೋದು. ಬಾ ಸಾವ್ಕಾರ ಹೋಗೋಣ ನಾವು ಪಿಕ್ಚರ್ ಲಗೂಟ್ ಚಾಲು ಮಾಡ್ನು. ಇಲ್ಲಿ ನಮ್ಮ ಹುಲಿ ನೆತ್ತಾನು, ಹುಲಿ ಹಂಗದ ನೋಡಿ ಇಲ್ಲಿ, ಇದ್ರ ಸೌಂಡ್ ಗುಯ್ ಅನ್ನಾಕತ್ತೈತಿ, ಗುಯ್ ಓಕೆ
ಕೊಡ್ತಾರ ಕೊಡು, ಚಲೋ ಅದ್ರ ಕೊಡು. ಕೊಡು ನನ್ ತೆಂಗಿನಕಾಯಿ ಮನೆ ಕೊಡ್ತಾನ ಅಂತ ಚಲೋ ಕೊಡ್ಲ.
ಆಯ್ತು ಬರೀ ಇದಕ್ಕೆ ಬಂದ್ವಿ ಹನುಮಪ್ಪನ ಗುಡಿಗೆ. ಮಸ್ತ್ ಪಕ್ಕಿ ತೆಂಗಿನಕಾಯಿ ತೊಗೊಂಡೇವಿ. ಈಗ ತೆಂಗಿನಕಾಯಿ ತೊಗೊಂಡು ಹೋಗಿ ಬಾಸನ್ ಮೀಟ್ ಆಗಿ ಬರೋಣ. ಭಾಳ ದಿನ ಆದ ಬಳಿಕ ಬಂದನು. ಇದರ ಗುಡಿ ನೋಡಕತ್ತೀರಿ ಇಲ್ಲಿ ಮ್ಯಾಲ ಹನುಮಪ್ಪನ ಮೂರ್ತಿ ಕುಣಿಸಿದಾರು. ಇನ್ನ ಗುಡಿ ಮನಗಂಡ ಕಟ್ಟಾಕತ್ತಾರ ಈಗ ಇಲ್ಲಿ. ಇದು ಕಂಪ್ಲೀಟ್ ಆದ ಬಳಿಕ ಒಂದು ಮಸ್ತ್ ಬಗ್ಗೆ ವಿಡಿಯೋ ಮಾಡೋಣ ಸಾವ್ಕಾರ. ಹೆಂಗಂತಿ ಬರ್ಬಡಿದಿಲ್ಲ ಆಡ್ನಂತ ಗಿಚ್ಚ ಹೆಂಗೆ ಮಾಡೋಣಂತ್ರಿ ಫುಲ್ ಪವರ್ದಾಗ ವಿಡಿಯೋ ಮಾಡೋವಾಗ. ಮ್ಯಾಲ ಹನುಮಪ್ಪನ ಮೂರ್ತಿ ಕುಣಿಸಿದಾರು. ಭಾಳ ದಿನ ಭಾಳ ದಿನ ಆದ ಬಳಿಕ ಬಂದ ಬಳಿಕ ಒಂಥರ ಇದನ್ನ ಅನ್ಸಾಕತ್ತೈತಿ. ಬರೀ ಹೋಗಿ ದರ್ಶನ ಮಾಡ್ಕೊಂಡ ಮಸ್ತ್ ಪಕ್ಕಿ ಆಶೀರ್ವಾದ ತೊಗೊಂಬರ್ನ. ಆರಾಮ ಇಲ್ಲಿಂದ ಪಾಳೆ ಹಚ್ಕೊಂಡು ದರ್ಶನ ಮಾಡ್ಕೋಗೋಣ. ಜಾಸ್ತಿ ನಂಬರ್ ಏನಿಲ್ಲ, ಕಡಿಮೆ ಐತಿ. ಮಧ್ಯಾಹ್ನ ಬಂದಲ್ಲ, ಬೆಳಿಗ್ಗೆ ಸಾಯಂಕಾಲ ಬಂದು ಅಂದ್ರೆ ಭಾಳ ಮಂದಿ ಇರ್ತಾರೆ. ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಕಡಿಮೆ ಇರ್ತೈತಿ. ನಮ್ಮ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಹಿಡಕಲ್ ಡ್ಯಾಮ್ದಿಂದ ಬಂದ ನೋಡ್ರಿ ತೋರಣಾಳಿಗೆ. ವಾರ ಬರ್ತೀರಿ? ವಾರ ಬರ್ತೀರಿ ಅಲ್ಲಿಂದ? ಎಷ್ಟು ಕಿಲೋಮೀಟರ್ ಆಗೈತಿ ಹೇಳು?
One thirty five.
Thirty five ಆಯ್ತಲ್ಲ. ನಮ್ಮ ಕ್ಲಾಸ್ಮೇಟ್ ಸಿಕ್ಕನ್ರ ಅವಲ ನೋಡ್ರಿ ಅವ ಮಗ. ನೀವು ಯಾವ ದೇವ್ರಿಗೆ ನೀವು ಯಾವಾಗಿಂದ ದೇವ್ರಿಗೆ ಬರಾಕತ್ತೇಳು?
ಇದೇ ಸಲ ಬದನ ದೇವ್ರಿಗೆ ಬರೋದಿಲ್ಲ, ಇದೇ ಸಲ ಬದನ.
ಬರೋದಿಲ್ಲಲ್ಲ ಯಾಕೋ ಅಂಥದ್ದು ಏನಾಗೈತೆ ಹೇಳು?
ನೀ ಬಂದೆ ಅನ್ನ ಬರ.
ಹಾಂ, ದೇವ್ರಿಗೆ ಹೆಂಗೇನು ಕರ್ಕೊಂಬಂದಿರಿ ಹಂಗ?
ನನ್ನ ದೋಸ್ತ್ ರೀ ಅವ ಕರ್ಕೊಂಬಂದಾನ, ಬೈಕ್ ಮೇಲೆ ಬಂದೇವ್ರಿ.
ಹಾಂ, ಏನು ಲಪಡ ಆಗೈತೋ ಏನು ಏನು ಕ ಏನಾಗೈತೋ ದೇವ್ರಿಗೆ ಹೆಂಗೆ ಬಂದು ಹೇಳ ನೋಡು.
ಏ ಲಪಡ ಲಪಡ ಏನಿಲ್ಲ, ಕಾಲೇಜ್ ದೋಸ್ತ್ ಸೇಮ್.
ಇದು ಹಾಂ
ಏ ಹಂಗೇನಿಲ್ಲ, ಯಾಕೋ ದೇವ್ರಿಗೆ ಬರ್ಬೇಕಂತ ಅನ್ಸಾಕೈತು.
ಹಾಂ
ಯಾಕಂದ್ರ ಏ ಹಂಗ ಶನಿವಾರ ಬಿತ್ತು ಬರ್ಬೇಕಂತ ಇದ್ನಾಕೈತಲ್ಲ.
ಮದುವೆ ಆಗೋ ಪ್ಲ್ಯಾನ್ ಅದು ಮಾಡಿದ್ದೇನೆ ಮತ್ತೆ.
ಮದ್ವಿ ಎರಡು ಹುಡುಗಿ ನೋಡಿದನ, ಇನ್ನೇನ್ ಮುಂದ್ ನೋಡಿ.
ಹನುಮಪ್ಪನ ಕಡೆ ವರ್ಕೌಟ್ ಆಗೋದಿಲ್ಲ ಅವೆಲ್ಲ.
ಏ ಏ ತಿಂದೇನೆ.
ತಿನ್ನ ತಿನ್ ತಿನ್ ತಿಂದು ಪ್ರಸಾದ ಹೋಗಿ ಬಂದ್ರಿ ಹೋಗಿ ಬಂದ್ರಿ.
ಹಾ ಹ್ಮ್ ಹೌದು.
ಸಾವ್ಕಾರಿ ಏನು ನೋಡೋದಿರಲ್ಲ ಹನುಮ ಬಜಾರು ಕೆರೆ ಅದ ನೋಡ್ರಿ. ಇಲ್ಲಿ ಕೆಳಗೆ ಯಾರು ಪೂಜೆ ಮಾಡಿದ್ರು, ಎಷ್ಟು ದೊಡ್ಡ ಅದ ನೋಡ್ರಿ ಅವ ಪೂಜೆ ಮಾಡಿದರು. ಇವು ನೋಡ್ರಿ ನನ್ನ ಕೈ ಎಷ್ಟೈತೆ ನೋಡ್ರಿ ಇಲ್ಲಿ, ಕೈ ಎಷ್ಟೈತೆ ಇದ್ರ ಮ್ಯಾಲ ವಿಚಾರ ಮಾಡ್ರಿ ಎಷ್ಟು ದೊಡ್ಡದ ಅನ್ನೋದ. ಹನುಮಪ್ಪಜನ ಕೆರೆ ಅದಾವೆ, ಎಣ್ಣೆ ಬಿನ್ನೆ ಹಚ್ಚಿಟ್ಟಿರ್ತಾರ. ಮತ್ತು ಇದರಿಂದ ಇವೇನು ಸಣ್ಣ ಕಾಣಕತ್ತಾವಲ್ಲ ತೋರಿಸ್ತಾಳ್ರಿ ನಿಮ್ಗೆ. ಇವು ಸಣ್ಣ ಅಂದ್ರೆ ಇವೇನು ಸಣ್ಣ ಇಲ್ರಿ, ಕಂಪೇರ್ ಮಾಡ್ರಿ ಇಲ್ಲಿ ಇವು ಎಷ್ಟು ದೊಡ್ಡದು. ನನ್ನ ಕೈ ನೋಡ್ರಿ ಎಷ್ಟೈತೆ. ಸೊ ಇವನ್ ತಗೊಂಡು ಮೈಗೆಲ್ಲ ಬಡ್ಕೊಂಡ್ರೆ ನಮ್ಮ ಮೈಯೆಲ್ಲ ಹಗರ ಆಕೈತಿ, ಮೈಯಾಂದೆಲ್ಲ ಜಡ ಹೋಕೈತಿ ನೋಡ್ರಿ ಸಾವ್ಕಾರ. ನಾವು ಬಡ್ಕೊಳ್ಳೋಣ ಈಗ, ಫುಲ್ ಮೈ ಎಲ್ಲ ಹಗರಾಗಿ ಬಿಡ್ತೈತಿ. ಈಗ ಮಸ್ತ್ ಬಗ್ಗೆ ಹನುಮಪ್ಪನ ದರ್ಶನ ಆಯ್ತು. ನಮ್ಮ ದೋಸ್ತರ ಅವಲೇನು ಭೇಟಿ ಆದ. ಒಬ್ಬಾಗಿ ನಾನು ಯಾವ ದೋಸ್ತ್ ಯಾವ ಭೇಟಿ ಆಗ್ತದ ಅಲ್ಲಿಂದ ವಿಚಾರ ಮಾಡ್ಕೋತ ಬಂದೀನಿ. ಅಟ್ರಾಗ ರಾವಲೆ ಅದಾರು ನಮ್ಮ ನಮ್ಮ ಸಾವ್ಕಾರ ಮಂದಿ ಎಲ್ಲ ಕಡೆ ಅದಾರು.
ಏ ನಿಂಗೆ ಎಲ್ಲಿ ದೋಸ್ತ್ರಿ ಇಲ್ಲಿ ಹೇಳಿ ನನಗೆ ಪೈಲ ಎಲ್ಲಿ ಇಲ್ಲಿ ಹೇಳಿ ನನಗೆ.
ನಮ್ಮ ಕ್ಲಾಸ್ಮೇಟ್ ಹುಡುಗರು ಭೇಟಿ ಆಗ್ಬೇಕು ಅನ್ನಕತ್ತೀನಿ.
ಮುತ್ನಾಳ್ದು ಜೀರೋ ಒನ್ ಕಂಪ್ನಿಯವ್ರ ಹುಡುಗರು ಭೇಟಿಯಾಗಿರ್ ನೋಡ್ರಿ. ನಮ್ಮ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ ಅದಾರ ಎಲ್ಲಾರು ಇವ್ರ. ವಿಡಿಯೋ ಹೆಂಗ ಆಗ್ತಾವನ? ಚಲೋ ಆಗ್ತಾವಲ್ಲ? ಓಕೆನಾ, ಹೆಂಗ ಸಪೋರ್ಟ್ ಮಾಡ್ರಿ ಅಣ್ಣ. ಅನ್ರಿ ಎಲ್ಲರೂ ಒಂದ್ಸಲ ಬೆಂಕಿ ಬಾಯ್ ಅನ್ರಿ ಅಣ್ಣ. ಮಸ್ತ್ ಬಗ್ಗೆ ಹನುಮಪ್ಪಜನ್ ದರ್ಶನ ಮಾಡ್ಕೊಂಡನು, ಹಸುವಾಗಿದ್ದವು ಪ್ರಸಾದ್ ಊಟ ಮಾಡೋಣ ಸಾವ್ಕಾರ. ಗುಡಿಗೆ ಬಂದಾಗ ಒಮ್ಮೆ ಹನುಮಪ್ಪಜನ್ ಪ್ರಸಾದ್ ಮಿಸ್ ಮಾಡಿದಿಲ್ಲ, ಅವನು ದರ್ಶನ ತಗೊಂಡಿದ್ದು ವೇಸ್ಟ್ ಅಂದಂಗ್ರಿ. ಕಂಪ್ಲೀಟ್ ಆಗಂಗಿಲ್ಲ ಅದ. ಹಾಂ, ಫಸ್ಟ್ ಊಟ ಮಾಡೋಣ, ಹೊಟ್ಟೆ ತುಂಬ ಊಟ ಗೀಟ ಮಾಡಿದಿಲ್ಲ ಗಟ್ಟಿ ಆಗಿಬಿಡ್ತಾವೆ, ಸ್ವಲ್ಪ ಎನರ್ಜಿ ಬರ್ತೈತಿ ಮುಂದಿನ ವಿಡಿಯೋ ಮಾಡಕ್ಕೆ. ಬರ್ರಿ, ಇಲ್ಲೈತಿ ಪ್ರಸಾದ ನಿಲಯ, ಹೋಗಿ ಮಸ್ತ್ ಪಕ್ಕಿ ಊಟ ಮಾಡೋಣ ಅಂತ ಫಸ್ಟ್. ನಮ್ಮ ದೋಸ್ತ್ ಭೇಟಾಗ ನೋಡ್ರಿ, ನಮ್ಮ ಸೀನಿಯರ ಭಾಳ ದಿನ ಆದ್ಬೇಕು ಭೇಟಿಯಾಗ ನೋಡ್ರಿ. ಕೈ ಮಾಡ ಬೆಂಕಿ ಬೈ ಏನ್ ಬೆಂಕಿ ಬೈ ಜೋರ್ಲೆ.
ನಮ್ಮ ನಾನು ರೀ ಮೂವತ್ತೆಂಟು ರೀ,
ಮೂವತ್ತೆಂಟ ಏನ್ರಿ ರೀಲ್ಸ್ ರೀ ನೀವು ಮಾಡ್ತೀರಿ?
ನಾನು ಐವತ್ತೆಂಟು ರೀಲ್ಸ್.
ಡೈಲಾಗ್ ಕೊಡ್ರಿ ಒಂದ.
ಎಣ್ಣೆ ಮೇಲೆ ಎಣ್ಣೆ ಚಿಮ್ನೆ ಎಣ್ಣೆ ನಮ್ಮ ಹೊರಗೆ ತಿನ್ನು ತಲ್ಯಾಗ ನಮ್ಮ
ಸಾಂಗ್ ಹೇಳ, ಒಂದು ಸಾಂಗ್ ಹೇಳು. ಹೇಳು, ಏನಾಗಂಗಿಲ್ಲ, ಹೇಳ
ಸರಿ.
ಹೇಳು ಸಾಂಗ್ ಹೇಳಿ.
ಜನ್ಮಕ್ಕ ನಾಚಿಕೆ ಬರಬೇಕ ಮದ್ವಿ ಆಗಾಕ, ತೋರ್ನಳಿ ಹುಡುಗನ ಹೆಸರ ಬರ್ಕೊಂಡ ಸುರಿಗೆ ಸುತ್ತಾಕ, ನಾ ಕೊಡ್ಸಿದ ಚಪ್ಪಲ ಹಾಕೊಂಡ ಹೊಸಲಾಗ ಹೋಗಾಕ, ಪ್ರೀತಿ ಮಾಡ್ತೀರಿ ಬಡವರ ಮಕ್ಕಳ ಜೀವ ತೆಗಿಲಾಕ.
ಆಹಾ, ನಿನ್ನ ಇಷ್ಟ ಐಡಿ ಹೇಳು.
ಓರಿಲವರ್ ಪ್ರೀತಮ್,
ನಿನ್ನ ಇಷ್ಟ ಐಡಿ ಹೆಸರು ಅದ? ನಿನ್ನ ಇಷ್ಟ ಐಡಿ ಹೇಳು.
D K brand one four three.
ಹಾಂ, ನಿಂದ
J H brand ಎಲ್ರಿ ತಪ್ಪ್ರಿ ನಿಲ್ರಿ. The brand J H brand one four three two.
ಬಾ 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 ಇನ್ಸ್ಟಾ ಐಡಿ ನಾನು ಇಲ್ಲಕೋ ಅಷ್ಟು ಭಾರಿ ನಿಮ್ಮದವು. ನಿಂದೈತೆ ಇನ್ಸ್ಟಾ ಐಡಿ ಐತೆ ನಿಂದ? ನಿನ್ನ ಇನ್ಸ್ಟಾ ಐಡಿ ಐತೆ ನಿಂದು? ಇವ್ರದ್ದು ಐತದ. ನಿಂದು ಹೇಳು.
ಓರಿಲವರ್ ಪ್ರೀತಮ್,
ಹಾಂ, ಏನ?
ಓರಿಲವರ್ ಪ್ರೀತಮ್.
One two three start.
Thank you.
ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ಗಳು ಎಲ್ಲ ಕಡೆ ಇರ್ತಾರೆ ನೋಡ್ರಿ. ಆತ ಬೈ, ನಮ್ಮ ಜೂನಿಯರ್ ನಮ್ಮ ದೋಸ್ತ್ ಭೇಟಿಯಾಗ್ಯದ ನೋಡ್ರಿ ಇಚ್ಚಲ್ ಕರಂಜಾವ. ಈ ಕಡೆ ಹೆಂಗ
ಹಿಂಗ ತಿರ್ಗಾಡ್ಕೋದು ಬಂದಿನಿ ಊರ ಕಡೆ.
ತಿರ್ಗಾಡ್ಕತ್ತ ಬರೀ ಇದನ್ನ ಮಾಡ್ರಿ ನೀವು, ಬರೀ ತಿರ್ಗಾಡ್ದ ಮಾಡ್ರಿ.
ಹಾಂ, ನೀವು ಎಷ್ಟು ತಿರ್ಗಾಡಿದ್ರೆ ನಮ್ಗೆ ಬಿ
ಎಲ್ಲೋ ನೀವ ತಿರ್ಗಾಡ್ತೀರಿ. ಈಗ ಬಂದಿರಿ ನೇನಾ?
ಒಂದು ವಾರ ಆಯ್ತು ಬಂದು ಗುಡಿಗೆ ಈಗ ಬಂದ್ವಿ ಜಸ್ಟ್.
ಹಾಂ, ಇಲ್ಲಿ ಗುಡಿಗೋ ಬಗ್ಗೆ ಹನುಮಪ್ಪಜನ್ ದರ್ಶನ ಮಾಡ್ಕೊಂಡಿವ್ರಿ. ಆ ದರ್ಶನ ಗಿರ್ಶನ ಆತು, ಫುಲ್ ಪವರ್ಫುಲ್ಲ. ಈಗ ಮೈಂಡ್ ಫ್ರೆಶ್ ಆತು ನೋಡಿ ಸಾವ್ಕಾರ. ಇನ್ನು ನಾವು ಎಷ್ಟು ಟೆನ್ಷನ್ ಆಗಿತ್ತಂದ್ರೆ, ಎಷ್ಟು ದನವಾಗಿತ್ತಂದ್ರೆ ಎಲ್ಲ ಕಿತ್ಕೊಂಡು ಹೋತು. ಬರ್ರಿ ಸಾವ್ಕಾರ ತೋರ್ನಳಿಗೆ ಹನುಮಪ್ಪಜನ್ ದರ್ಶನ ಮಾಡ್ಕೊಳಕ. ಎಲ್ಲ ಅವ್ನು ಅವ್ನು ಕ್ಲಿಯರಾಗಿ ಮಸ್ತ್ ಆಗಿಬಿಡ್ತೈತಿ. ಏನು ಹೋಗೋಣ ಗಾಡಿ ಐತಿ ಮಸ್ತ್. ಮುಂದಿನ ಅರ್ಧ ಪಟ ಪಟ ಮುಗಿಸ್ಕೊಂಡು ಸಾವ್ಕಾರ. ಲೇಟ್ ಆಗಿದೆ, ಟೈಮ್ ಆಗಿತ್ತು ನೋಡಬೇಕು. Time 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 ಮೂರು ಗಂಟೆಗೆ ಸಾವ್ಕಾರ. ಇನ್ನ ಎಂಟು ನಿಮಿಷ ಕಡಿಮೆ ಐತೆ. ಎಂಟು ನಿಮಿಷ ಹೆಲ್ಮೆಟ್ ಹಾಕೊಂಡು ಕರೆಕ್ಟ್ ಮೂರು ಜಾಗ ಮೂರಕ್ಕಂದ್ರೆ ಜಾಗ ಬಿಡ್ನು ಇಲ್ಲಿ.
ಹೋಗಿ ಬರ್ತೀಯ ಅಲ್ಲ, ಹೋಗಿ ಬರ್ತೀಯ?
ಹೋಗಿ ಬರ್ತಾನೆ, ಹೋಗಿ ಬರ್ತಾನೆ.
ಹಾ, ಮತ್ ಬಂದಾಗ.
ಹಾಂ ಬರ್ತಾನೆ ತಗೋ.
ಅಣ್ಣ, ಮತ್ತೇನ ಕಟ್ಟಡ ಕಟ್ಟಡ ಚಾಲು ಮಾಡತ್ತಾರ.
ಹಾ ಶಬೀರ. ಹಾ.
ಇನ್ನ ಇನ್ನೊಂದ್ ಬಾ ಅಣ್ಣ.
ಏ ಬರ್ತಾನ.
ಕಟ್ಟಡ ಮುಗಿದ್ಮೇಲೆ.
ಹಾ.
ಬೆಂಕಿ ಬಾಯ್.
Thank you bye.
ಹಿಂಗ.
ಹಿಂಗೋ. Okay bye.
Okay.